ಸ್ನೇಹಿತರೆ ನಮಸ್ಕಾರ,
ಹಾಗೆ Prashi recipe ಗೆ ಸ್ವಾಗತ.
ಇವತ್ತು ನಾನು ಎರಡು ಥರದ avalakki snacks ನ ಮಾಡ್ತಾಯಿದ್ದೀನಿ. ಒಂದು ರೆಗ್ಯುಲರ್ ಅವಲಕ್ಕಿಯಿಂದ, ಇನ್ನೊಂದು ಪೇಪರ್ ಅವಲಕ್ಕಿಯಿಂದ. ಈ ಎರಡು ಥರದ avalakki snacks ಗೆ ಸಾಮಗ್ರಿಗಳನ್ನು ಬೇಯಿಸ್ಕೊಳ್ಳೋದು ಮತ್ತು ಮಾಡೋ ವಿಧಾನ ಒಂದೇ, ಆದರೆ ಕೊನೆಯಲ್ಲಿ ಸಪ್ರೇಟಾಗಿ ಇಟ್ಕೊಂಡು ಬೇಯಿಸ್ಕೊಳ್ಳೋದು ಅಷ್ಟೇ ವ್ಯತ್ಯಾಸ. ಇದನ್ನು evening snacks ಗೆ ಟೀ ಜೊತೆ ಅಥವಾ ಕಾಫಿ ಜೊತೆಯೂ ಕೂಡ ತಿನ್ಬಹುದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ಮತ್ತು ಕಡಿಮೆ ಖರ್ಚಲ್ಲಿ ಜಾಸ್ತಿ snacks ಆಗುತ್ತೆ. ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು, ತುಂಬಾ ರುಚಿಯಾಗಿರುತ್ತೆ. ವೀಕ್ಷಕರೇ, ಹಾಗಾದರೆ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಮೊದಲೇ ಹೇಳ್ದಂಗೆ ನಾನಿಲ್ಲಿ ಎರಡು ಥರದ avalakki ತಗೊಂಡಿದ್ದೀನಿ. ಒಂದು ರೆಗ್ಯುಲರ್ avalakki ಮತ್ತು ಇನ್ನೊಂದು ಪೇಪರ್ avalakki ಅಂತ. ಈ ಪೇಪರ್ ಅವಲಕ್ಕಿನ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೋಬೇಕು. 2 ಅಥವಾ 3 ಗಂಟೆ ಒಣಗಿಸ್ಕೋಬೇಕಾಗುತ್ತೆ. ಅಥವಾ ಆ ಥರ ಆಗಲಿಲ್ಲ ಅಂದರೆ ಇನ್ನೊಂದು ಮೆಥಡ್ ಇದೆ. ಅದು ಯಾವ ಥರ ಅಂದರೆ, ನೋಡಿ, ಇವಾಗ ಈ ಥರ ಬಾಣಲಿ ಇಟ್ಕೊಂಡು ತುಂಬ ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಫ್ಲೇಮ್ನ. ಇದಕ್ಕೆ ನಾನು ತಗೊಂಡಿರುವಂಥ 1/4 kg ಅವಲಕ್ಕಿನ ಹಾಕ್ಕೊಂಡು ಹುರ್ಕೊಳ್ಬೇಕು. ಹುರ್ಕೊಳ್ಬೇಕಾದ್ರೆ ನಿಧಾನಕ್ಕೆ ಹುರ್ಕೊಳ್ಬೇಕು, ತುಂಬ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಆದರೆ ನಿಧಾನಕ್ಕೆ ಹುರ್ಕೊಳ್ಳಿ. ನೋಡಿ, ಈ ಥರ ಹುರ್ಕೊಳ್ಬೇಕು ನಿಧಾನಕ್ಕೆ. ನೋಡಿ, ಇವಾಗ 10 ಮಿನಿಟ್ಸ್ ಹುರ್ಕೊಂಡಿದ್ದೀನಿ. ಇದು ಎಷ್ಟು ಹುರಿಬೇಕು ಅಂದರೆ, ನೋಡಿ, ಈ ಥರ ಕೈಯಲ್ಲಿ ಹಿಡಿದು ಜಸ್ಟ್ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕು. ಅಂದರೆ ಪುಡಿ ಅಂದರೆ ತುಂಬ ಪುಡಿ ಆಗಬಾರ್ದು, ಸ್ವಲ್ಪ ಅಂದರೆ 2-3 ಭಾಗ ಆಗೋವಷ್ಟು ಹುರ್ಕೊಳ್ಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಿದಾಗ 2-3 ಭಾಗ ಆಗಬೇಕು, ಆ ಥರ ಹುರ್ಕೊಳ್ಬೇಕು. ನೋಡಿ, ಇವಾಗ ಪೇಪರ್ avalakki ರೆಡಿಯಾಗಿದೆ. ಇದನ್ನು ಒಂದು ಬೇರೆ ಬೌಲ್ಗೆ ಹಾಕಿ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಇನ್ನೊಂದು ರೆಗ್ಯುಲರ್ avalakki ಬರುತ್ತೆ, ಅದನ್ನು ಈ ಥರ ಹುರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದನ್ನು ಡೈರೆಕ್ಟಾಗಿ ಎಣ್ಣೆಲೇ ಬೇಯಿಸ್ಕೊಳ್ಳೋದು. ಸೊ ಅದನ್ನು ಮುಂದೆ ಹೇಗೆ ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಇವಾಗ ಪೇಪರ್ avalakki ಏನು ಹುರ್ಕೊಂಡಿದ್ದೀವಿ ಅದನ್ನು ಒಂದು ಸ್ಟ್ರೈನರ್ಗೆ ಹಾಕಿ ಚೆನ್ನಾಗಿ ಈ ಥರ ತಿರುಗ್ಕೊಳ್ಬೇಕು. ಈ ಥರ ತಿರುಗ್ಕೊಂಡು ಸಣ್ಣ ಸಣ್ಣ ಪಾರ್ಟಿಕಲ್ಸ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಈ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇದ್ದರೆ ಎಣ್ಣೆಲಿ ಬೇಯಿಸುವಾಗ ಕೆಳಗಡೆ ಉಳ್ಕೊಬಿಡುತ್ತೆ, ಮತ್ತು snacks ನ ತಿನ್ನಬೇಕಾದ್ರೆ ಕೈಗೆಲ್ಲ ಅಂಟ್ಕೊಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಈ ಥರ ಪಾರ್ಟಿಕಲ್ಸ್ನ ರಿಮೂವ್ ಮಾಡ್ಕೊಳ್ಳೋಣ. ಅದೇ ಥರ ರೆಗ್ಯುಲರ್ avalakki ಕೂಡ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳೋಣ ಎರಡು ಅವಲಕ್ಕಿಗೂ ಕೂಡ. ಇವಾಗ ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಒಂದು ಪ್ರೋಸೆಸ್ ಮುಗಿದಿದೆ. ಮುಂದೆ ನಾವು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾನು ಒಂದು 150 ಗ್ರಾಮಷ್ಟು ಕಡಲೆ ಬೀಜನ ತಗೊಂಡು ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಸ್ಟ್ರೈನರ್ನ ಯೂಸ್ ಮಾಡಿದ್ದೀನಿ. ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಬಿಸಿ ಎಣ್ಣೆಗೆ ಹಾಕಿದಾಗ ಅದನ್ನು ತೆಗೆಯುವವರೆಗೆ ಹೊರಗಡೆ ಬೆಂದೋಗ್ಬಿಡುತ್ತೆ.
ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ, ಅಂದರೆ ಬೆಂದಿದೆ ಅಂತ ಅರ್ಥ. ಇದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದೇ ಥರ ನಾವು ಒಂದು 100 ಗ್ರಾಮಷ್ಟು ಹುರ್ಗಡ್ಲೆನೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು ಸ್ಟ್ರೈನರ್ಗೆ ಹಾಕಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಈ ಸಾಮಗ್ರಿಗಳೆಲ್ಲ ಬೇಯಬೇಕಾದ್ರೆ ನಾನು ಮೊದಲೇ ಹೇಳ್ದಂಗೆ ತುಂಬ ಲೋ ಫ್ಲೇಮಲ್ಲೂ ಇರಬಾರ್ದು, ತುಂಬ ಹೈ ಫ್ಲೇಮಲ್ಲೂ ಇರಬಾರ್ದು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಲೋ ಫ್ಲೇಮಲ್ಲಿದ್ದರೆ ಎಣ್ಣೆನ ಹೀರ್ಕೊಬಿಡುತ್ತೆ, ತುಂಬ ಹೈ ಫ್ಲೇಮಲ್ಲಿದ್ದರೆ ತುಂಬ ಬೇಗ ಬೆಂದೋಗ್ಬಿಡುತ್ತೆ. ಸೊ ಹಂಗಾಗಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಕಲರ್ ಚೇಂಜ್ ಆಗಿದೆ. ಇದನ್ನು ಕೂಡ ಒಂದು ಸಪ್ರೇಟ್ ಬೌಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದೇ ರೀತಿ ಒಂದು 5ರಿಂದ 6 ಮೆಣಸಿಕಾಯಿನ ಕೂಡ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಬೇಯಿಸಬೇಕಾದ್ರೆ ಯಾವ್ದಾದ್ರು ಒಂದು ಕಡೆ ಚುಚ್ಚಿ ಹೋಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ಸಿಡಿದು ಬಿಡುತ್ತೆ. ನೋಡಿ, ಈ ಥರ ಮೇಲ್ಗಡೆ ಲೇಯರು ವೈಟ್ ಕಲರ್ಗೆ ಚೇಂಜ್ ಆಗುತ್ತೆ. ಇವಾಗ ಬೆಂದಿದೆ ಅಂತ ಅರ್ಥ. ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ಹಾಗೆ ಒಂದು 20ರಿಂದ 25ರಷ್ಟು ಬೆಳ್ಳುಳ್ಳಿ ಹಸುಲನ್ನ ಇಲ್ಲಿ ಹಾಕ್ಕೊಂಡು ಎಣ್ಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬೆಳ್ಳುಳ್ಳಿ ಹಸುಲನ್ನ ಸಿಪ್ಪೆನ ತೆಗೆದಿಲ್ಲ, ಹಾಗೇ ಜಜ್ಜಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ಒಂದು 25ರಿಂದ 30 ಕರಿಬೇವಿನ ಎಲೆನ ಇಲ್ಲಿ ಎಣ್ಣೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದು ಕೂಡ ಬೆಂದಿದೆ. ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ಮತ್ತು ಒಂದು 50 ಗ್ರಾಮಷ್ಟು ದ್ರಾಕ್ಷಿ, ಇದು ಬೆಂದಿದೆ ಅಂತ ಗೊತ್ತಾಗೋದು ಈ ಥರ ದಪ್ಪ ಆಗುತ್ತೆ, ಆವಾಗ ಬೆಂದಿದೆ ಅಂತ. ಇದನ್ನು ಕೂಡ ಹೊರಗಡೆ ತಗೊಳ್ತಾ ಇದ್ದೀನಿ. ಹಾಗೆಯೇ ಒಂದು 10ರಿಂದ 12 ಗೋಡಂಬಿ, ಇದನ್ನು ಜಾಸ್ತಿ ಬೇಯಿಸ್ಕೋಬಾರ್ದು, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಇದು ಕೂಡ ರೆಡಿಯಾಗಿದೆ. ಹಾಗೆಯೇ ಒಂದು 50 ಗ್ರಾಮಷ್ಟು ಕೊಬ್ಬರಿನ ನೋಡಿ ಈ ಥರ ಸ್ಲೈಸ್ ಮಾಡಿ ತಗೊಂಡಿದ್ದೀನಿ. ಈ ಥರ ಸ್ಲೈಸ್ ಮಾಡಿ ತಗೊಂಡ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ನೋಡಿ, ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನಿಮಗೆ ಬೆಂದಿದೆ ಅನಿಸುತ್ತೆ, ಆದರೆ ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಿರಲಿ. ನೋಡಿ, ಇವಾಗ ಇದು ಕೂಡ ಬೆಂದಿದೆ. ಇದನ್ನು ಹೊರಗಡೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಬಾದಾಮಿ ಒಂದು 10ರಿಂದ 15 ತಗೊಂಡು ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ, ಇಲ್ಲಾಂದರೆ ಹಾಗೇನೂ ಕೂಡ ಬೇಯಿಸ್ಕೋಬೋದು. ನೋಡಿ, ಇವಾಗ ಬೆಂದಿದೆ, ಇದನ್ನು ಹೊರಗಡೆ ತಗೊಳ್ಳೋಣ. ಹಾಗೆಯೇ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ರೆಗ್ಯುಲರ್ avalakki, ಅದನ್ನು ಕೂಡ ಇಲ್ಲಿ ಎಣ್ಣೆಲೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೇಯಿಸಬೇಕಾದ್ರೆ ಎಣ್ಣೆ ಜಾಸ್ತಿ ಬಿಸಿ ಇರಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಈ avalakki ಉಬ್ಬೋದಿಲ್ಲ. ಸೊ ಬೇಯುತ್ತೆ, ಆದರೆ ಅರಳಬೇಕು ಅಂದರೆ ಸ್ವಲ್ಪ ಹೈ ಫ್ಲೇಮಲ್ಲಿರಲಿ, ಇದೊಂದಕ್ಕೆ ಮಾತ್ರ, ಇನ್ಯಾವುದೂ ಬೇಡ. ಸೊ ಗರಮಾಗಿ ಸಿಗಬೇಕು ಅಂದರೆ ಬಾಯಿಗೆ ತುಂಬ ಚೆನ್ನಾಗಿ ಉಬ್ಬಬೇಕು. ನೋಡಿ, ಇವಾಗ ಈ ಥರ ಉಬ್ಕೊಳ್ಬೇಕು.
ಇವಾಗ ಇದು ಕೂಡ ರೆಡಿಯಾಗಿದೆ. ಇದನ್ನು ಕೂಡ ಒಂದು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಪೇಪರ್ ಅವಲಕ್ಕಿನ ಎಣ್ಣೆಗೆ ಹಾಕಿ ಬೇಯಿಸ್ಕೊಳ್ಬಾರ್ದು, ಅದನ್ನು ಹಾಗೇ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಪ್ರೋಸೆಸ್ ಮುಗಿದಿದೆ. ನಾನಿವಾಗ ಬೇಯಿಸ್ಕೊಂಡಲ್ಲ ಇದನ್ನೆಲ್ಲ ನೋಡಿ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ರೆಗ್ಯುಲರ್ ಅವಲಕ್ಕಿ ಮತ್ತು ಪೇಪರ್ ಅವಲಕ್ಕಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಹಾಕೊಂಡಾದಮೇಲೆ ಈ avalakki snacks ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪ್ಯಾನ್ ತಗೊಂಡು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಳ್ಳೋಣ. ಈ ಸಾಸಿವೆ ಚೆನ್ನಾಗಿ ಬೆಂದು ಸಿಡಿಬೇಕು. ನೋಡಿ, ಈ ಥರ ಸಿಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೆಂದಿದೆ. ಇವಾಗ ಇದಕ್ಕೆ ಒಂದು 3/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ಈ avalakki snacks ಕಲರ್ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೆ ಒಳ್ಳೆಯದು ಈ ಅರಿಶಿನ ಹಾಕೋದ್ರಿಂದ. ಹಾಗೆಯೇ 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ರೆಗ್ಯುಲರ್ ಅವಲಕ್ಕಿಗೆ ಅಂತ, ಇನ್ನೊಂದು ಪೇಪರ್ ಅವಲಕ್ಕಿಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇವಾಗ ಕುದ್ದಿದೆ. ಸೊ ಮಸಾಲೆ ರೆಡಿ ಆಯಿತು. ಇವಾಗ ಇದನ್ನು ಈ ಅವಲಕ್ಕಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಸಾಮಗ್ರಿಗಳ ಜೊತೆ ಈ ಮಸಾಲೆನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲೆ ಹಾಕ್ಕೊಂಡಾಗಿದೆ. ಕೊನೆಯಲ್ಲಿ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂಥರ ಕಟ್ಟ ಮಿಟ್ಟ ಟೇಸ್ಟ್ ಬರುತ್ತೆ. ಹಾಗೆಯೇ ಒಂದು 3/4 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಹಾಕೋಣ. ಇವಾಗ ಎಲ್ಲ ಹಾಕ್ಕೊಂಡಾಗಿದೆ. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಸ್ವಲ್ಪ ಬಿಸಿ ಇದೆ ಅಂತ ನಾನಿಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ವೀಡಿಯೋದಲ್ಲಿ ನೋಡ್ತೀರಲ್ಲ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಡೆ ಈಕ್ವಲ್ ಆಗಿ ಮಿಕ್ಸ್ ಆಗುತ್ತೆ ಮಸಾಲೆ ಮತ್ತು ಸಾಮಗ್ರಿಗಳು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಇದೇ ರೀತಿ ಪೇಪರ್ ಅವಲಕ್ಕಿಗೂ ಕೂಡ ಈ ಎಣ್ಣೆಲಿ ಬೇಯಿಸಿರುವಂಥ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಂಡು ಮತ್ತು ಮಸಾಲೆನ ಸೇರಿಸ್ಕೊಂಡು ಇದನ್ನು ಕೂಡ ನೀಟಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಈ ಥರ ಬೆರೆಸ್ಕೊಳ್ಬೇಕು. ನೋಡಿ, ಇದನ್ನು ಸೇಮ್ ಅದೇ ಥರ ನೀವು ಯಾವ ಥರ ನೀವು ರೆಗ್ಯುಲರ್ ಅವಲಕ್ಕಿ ಮಾಡಿದ್ರಲ್ಲ ಅದೇ ಥರ ಇದನ್ನು ಕೂಡ ಬೆರೆಸ್ಕೊಂಡಾಗಿದೆ. ನೋಡಿ, ಇವಾಗ ಎರಡೂ ರೆಡಿಯಾಗಿದೆ. ಒಂದು ಪೇಪರ್ avalakki snacks, ಮತ್ತೊಂದು ರೆಗ್ಯುಲರ್ avalakki snacks. ಸ್ನೇಹಿತರೆ, ನೋಡಿದ್ರಲ್ಲ, ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ಲಿ ತಿಳಿಸಿ. ಇದೇ ಥರ ನನ್ನ ಎಲ್ಲ ವೀಡಿಯೋಸ್ನ ನೀವು ನೋಡಬೇಕು ಅಂದರೆ
ನನ್ನ ಚಾನಲ್ Prashi recipe ಅಂತ.
ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.